Lingayat ಪಂಚಮಸಾಲಿಗಳು ನಮ್ಮ ನ್ಯಾಯವನ್ನು ಕೇಳಲು ಹೋದಂಥ ಸಂದರ್ಭದಲ್ಲಿ ಡಿಸೆಂಬರ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಕುಮ್ಮಕ್ಕಿನಿಂದ ಅಮಾಯಕ ಪೊಲೀಸರ ಮೇಲೆ ಮೂಲಕ ನಮ್ಮ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆಯನ್ನು ಮಾಡಿದರು. ಇದರ ವಿರುದ್ಧವಾಗಿ ನಮ್ಮ ಶಾಸಕರು ಅಧಿವೇಶನದಲ್ಲಿ ಧ್ವನಿ ಎತ್ತಿದರು. ಕೂಡಲೇ ಕಾನೂನು ಪರವಾಗಿ ನಮ್ಮ ಹೋರಾಟಗಾರರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಅದು ಖಂಡನೀಯ. ಸರ್ಕಾರ ಕ್ಷಮಾಪಣೆ ಕೇಳಬೇಕು ಮತ್ತು ಅಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ಯಾವುದೇ ಸ್ಪಂದನೆ ಸರ್ಕಾರ ಸಿಗಲಿಲ್ಲ. ನಾನು ಸತ್ಯಾಗ್ರಹ ಮಾಡಿದೆ, ಆದರೂ ಯಾವುದೇ ಸ್ಪಂದನೆ ಸಿಗಲಿಲ್ಲ. ನಮ್ಮ ವಕೀಲರ ಪರಿಷತ್ನವರು ಹೈಕೋರ್ಟ್ನ ಮೊರೆ ಹೋಗಿದ್ದರು. ನಮ್ಮ ಮೇಲೆ ನ್ಯಾಯ ಕೇಳಲು ಹೋದಂಥ ನಮ್ಮ ಮೇಲೆ ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿದ್ದು ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಅಂತ ತಿಳ್ಕೊಂಡು ಹೈಕೋರ್ಟ್ನ ಮೊರೆ ಹೋದಂಥ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟು ಏಕಸದಸ್ಯ ಪೀಠ ನಮ್ಮ ನಮ್ಮ ವರ್ಜ ಅರ್ಜಿಯನ್ನು ಪುರಸ್ಕಾರ ಮಾಡಿ ಒಂದು ಐತಿಹಾಸಿಕವಾದಂಥ ಆದೇಶ ನೀಡಿತ್ತು. ಮೂರು ತಿಂಗಳೊಳಗಾಗಿಯೇ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ಆಗಬೇಕು, ವರದಿ ಬರಬೇಕು ಅಂತೇಳಿ. ಆದರೆ ಕರ್ನಾಟಕ ಸರ್ಕಾರ ಹೈಕೋರ್ಟ್ನ ಆದೇಶವನ್ನು ಪಾಲಿಸಬೇಕಾಗಿದ್ದು ಅದು ಕರ್ತವ್ಯ, ಅದನ್ನು ಪಾಲಿಸಲಿಲ್ಲ. ಮತ್ತೆ ಆದೇಶವನ್ನು ವಜಾ ಮಾಡಬೇಕು ಅಂತೇಳಿ ವಿಭಾಗೀಯ ಪೀಠಕ್ಕೆ ಮರು ಮನವಿ ಮೇಲ್ಮನವಿಯನ್ನು ಸಲ್ಲಿಸಿದರು. ಆ ಮರು ಮೇಲ್ಮನವಿಯನ್ನು ವಿಚಾರಣೆ ಮಾಡಿದ ಕರ್ನಾಟಕದ ಘನ ಉಚ್ಚ ನ್ಯಾಯಾಲಯವು ಇಂದು ಗುರುಪೂರ್ಣಿಮೆ ಶುಭ ದಿವಸದಂದು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರಣೆ ಮಾಡಿ ಹಿಂದೆ ಏನು ಹೈಕೋರ್ಟ್ ಆದೇಶ ಮಾಡಿತ್ತು ಅದೇ ಆದೇಶವನ್ನು ಎತ್ತಿ ಹಿಡಿದು ಇವತ್ತು ನಮ್ಮ ಹೋರಾಟಗಾರರ ಪರವಾಗಿ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿದೆ. ಸರ್ಕಾರ ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ವಜಾ ಮಾಡಿ ನಮ್ಮ ಹೋರಾಟಕ್ಕೆ ಎಲ್ಲೇ ಒಂದು ಕಡೆ ಒಂದು ಶುಭ ಸಂದೇಶವನ್ನು ನೀಡಿದೆ. ಹಾಗಾಗಿ ಹೈಕೋರ್ಟಿಗೂ ಮತ್ತು ವಕೀಲರ ಪರಿಷತ್ತಿಗೂ ನಾನು ಈ ಮೂಲಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಮುಖ್ಯಮಂತ್ರಿಗಳು ಈ ರೀತಿಯಾಗಿ ವಿಳಂಬವನ್ನು ಮಾಡಲಾರ್ದೇ ಕಾನೂನಿನ ಆದೇಶವನ್ನು ಪಾಲಿಸ್ಬಿಟ್ಟು ತನಿಖೆ ಮಾಡಬೇಕು. ತನಿಖೆ ಮಾಡೋ ಸತ್ಯಾಸತ್ಯ ಗೊತ್ತಾಗಲಿ, ಏನು panchamasali ಹೋರಾಟಗಾರರದು ತಪ್ಪು ಅಥವಾ ಪೊಲೀಸರು ಮಾಡಿರ್ತಕ್ಕಂಥ ಹಲ್ಲೆ ತಪ್ಪು, ಜನಗಳು ಸತ್ಯ ಗೊತ್ತಾಗಲಿ. ಮೊಂಡುತನವನ್ನು ಬಿಟ್ಟು ವಿಳಂಬ ಧೋರಣೆ ಬಿಟ್ಟು ಎಲ್ಲೇ ಒಂದು ಕಡೆ ಸರ್ಕಾರಕ್ಕೆ ತಾನು ತಪ್ಪು ಮಾಡಿದಂತ ಅನಿಸಿದೆ, ಆ ತಪ್ಪನ್ನು ಮುಚ್ಕೊಳ್ಳೋಕ್ಕೋಸ್ಕರವಾಗಿಯೇ ಈ ರೀತಿ ವಿಳಂಬವನ್ನು ಮಾಡ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಂಥ ಹಠಮಾರಿತನ ಮೊಂಡುತನ ಬಿಟ್ಟು ನಮ್ಮ ಹೈಕೋರ್ಟ್ ಏನು ಇವತ್ತು ಆದೇಶ ಮಾಡಿದೆ, ಆದೇಶವನ್ನು ಪಾಲಿಸುವ ಪ್ರಯತ್ನವನ್ನು ಕರ್ನಾಟಕ ಸರ್ಕಾರ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ನಾನು ಒತ್ತಾಯ ಮಾಡ್ತೀನಿ.
panchamasali ಹೋರಾಟ ಸಂಪೂರ್ಣವಾಗಿ ಸ್ಥಗಿತವಾಗಿತ್ತು. ಇದರಿಂದ ಸಾಕಷ್ಟು ಜನರಿಗೆ ಖುಷಿ ಆಯಿತು. ತಮ್ಮಲ್ಲಿ ಟು ಎ panchamasali ಮೀಸಲಾತಿ ಸಿಗುತ್ತೆ ಅಂತ ಜನರಿಗೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಅದು ಮೀಸಲಾತಿ ಪಡೆಯುವಂಥ ಹೋರಾಟ ನಿರಂತರ. ಇದು ನಮ್ಮ ಮೇಲೆ ನಮ್ಮ ಹೋರಾಟ ಹತ್ತಿಕ್ಲಿಕ್ಕೋಸ್ಕರ ಸರ್ಕಾರ ಮಾಡತಕ್ಕಂಥ ಷಡ್ಯಂತ್ರ ಏನಿತ್ತು, ಆ ಷಡ್ಯಂತ್ರ ವಿರುದ್ಧವಾಗಿ ಇವತ್ತು ಹೈಕೋರ್ಟು ನಮಗೆ ಒಂದು ಪುರಸ್ಕಾರ ಮಾಡಿದೆ. ಹಾಗಾಗಿ ನಮ್ಮ ಹೋರಾಟ ಪ್ರಾಮಾಣಿಕವಾಗಿದೆ, ಜನಪರವಾಗಿದೆ. ನಾವು ಯಾವುದೇ ಕಾರಣಕ್ಕೂ ಕಾನೂನು ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾಯಿಲ್ಲ, ಸಂವಿಧಾನದ ಪರವಾಗಿ ಮಾಡ್ತೀವಿ ಅಂತ ಮತ್ತೊಮ್ಮೆ ಇವತ್ತು ಹೈಕೋರ್ಟ್ನ ಆದೇಶ ನಮ್ಮ ಹೋರಾಟಕ್ಕೆ ಒಂದು ಘನತೆಯನ್ನು ಹೆಚ್ಚು ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾಳೆ ಹದಿಮೂರನೇ ತಾರೀಕು, ಜುಲೈ ಹದಿಮೂರನೇ ತಾರೀಕು ಈ ಪಂಚಮಸಾಲಿಗಳು ಇದುವರೆಗೂ ನಾವು ಲಿಂಗಾಯತ ಅಂತಲೇ ಬರ್ಸಿದ್ದೀವಿ. ಇನ್ನು ಜಾತಿ ಗಣತಿ ಸಂದರ್ಭದಲ್ಲಿ ನಮ್ಮ ಜನಾಂಗದ ಜನಸಂಖ್ಯೆ, ನಿಖರವಾದಂಥ ಜನಸಂಖ್ಯೆ ಗೊತ್ತಾಗುವಂಥ ದೃಷ್ಟಿಯಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವುದೇ ರೀತಿಯಾಗಿ ಸೌಲಭ್ಯಗಳು ಸಿಗಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಏನು ಬರೆಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ರಾಜ್ಯ ಮಟ್ಟದ ಪಂಚಮಸಾಲಿ ವಕೀಲರ ಚಿಂತನಾ ಸಭೆಯನ್ನು ವಿಜಯಪುರದ ಸಿದ್ದೇಶ್ವರ ದೇವಾಲಯದಲ್ಲಿ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಭಾನುವಾರ ದಿವಸ ಏರ್ಪಡಿಸಲಾಗಿದೆ. ಹಾಗಾಗಿ ನಮ್ಮ ಇಡೀ Belagavi ಮತ್ತು ಸುತ್ತಮುತ್ತ ಜಿಲ್ಲೆಯ ನಾಡಿನ ಎಲ್ಲ ಪಂಚಮಸಾಲಿ ವಕೀಲರು ಹನ್ನೆರಡು ಹನ್ನೆರಡು ಹದಿಮೂರನೇ ತಾರೀಕು, ಜುಲೈ ಹದಿಮೂರನೇ ತಾರೀಕು ಭಾನುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಎಲ್ಲರೂ ವಿಜಯಪುರದ ದೇವಾಲಯಕ್ಕೆ ಬರಬೇಕು, ಆ ಒಂದು ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕವಾಗಿ ನಾನು ನಮ್ಮ ವಕೀಲರ ಪರಿಷತ್ತಿನ ಮುಖ್ಯಸ್ಥರು ಹಿರಿಯ ವಕೀಲ ಬಿ ಎಲ್ ಪಾಟೀಲರು, ನಮ್ಮ ಅಧ್ಯಕ್ಷರು ನಂದೇಶ್ವರದ ರಮೇಶ್ ಗೌಡರು, ನಮ್ಮ ಶಶಿಕಾಂತ್ ಗುರುಜಿಯವರ ಮತ್ತು ಇಡೀ ವಕೀಲರ ಪರಿಷತ್ ಮೂಲಕವಾಗಿ ನಾನು ಮನವಿ ಮಾಡ್ತೀನಿ. ಆವತ್ತು ಬರುವಂಥ ವಕೀಲರಿಗೆ ವಸತಿ ವ್ಯವಸ್ಥೆಯನ್ನು ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಸಿದ್ದೇಶ್ವರ ಸಂಸ್ಥೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಯತ್ನಾಳ್ ಗೌಡರು ವಹಿಸ್ಕೊಂಡಿದ್ದಾರೆ. ಹಾಗಾಗಿ ತಾವೆಲ್ಲರೂ ಬರಬೇಕು, ಬಂದು ಚರ್ಚೆ ಮಾಡಿ ಇಡೀ ನಮ್ಮ ಸಮಾಜಕ್ಕೊಂದು ಸ್ಪಷ್ಟ ಸಂದೇಶವನ್ನು ನಾವೆಲ್ಲರೂ ಕೊಡೋಣ ಅಂತೇಳಿ ಈ ಮೂಲಕವಾಗಿ ಎಲ್ಲ ವಕೀಲರಿಗೆ ನಾನು ಆಮಂತ್ರಣ ಕೊಡ್ತೀನಿ. ಶರಣು ಶರಣಾರ್ಥಿಗಳು.
ಪಂಚಮಸಾಲಿ ಜನಪ್ರತಿನಿಧಿ ಒಗ್ಗಟ್ಟಿಲ್ಲ, ಹೀಗಾಗಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಸಿಗೋದಕ್ಕೆ ವಿಳಂಬ ಆಗ್ತಾ ಇದೆ ಅನ್ನೋದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ ಸ್ವಾಮೀಜಿ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ಲ ದೊಡ್ಡ ದೊಡ್ಡ ಸಮಾಜಗಳಲ್ಲಿ ಜನಪ್ರತಿನಿಧಿ ಒಗ್ಗಟ್ಟು ಆಗೋದೇ ಇಲ್ಲ, ಜನರು ಒಗ್ಗಟ್ಟಾಗ್ತದೆ. ಜನ ಒಗ್ಗಟ್ಟಿನ ಮೂಲಕವೇ ಸರ್ಕಾರ ಕಣ್ತೆರೆಸೋ ಕೆಲಸವನ್ನು ನಾವು ಮಾಡಿದ್ವಿ. ಜನಪ್ರತಿನಿಧಿ ಒಗ್ಗಟ್ಟಾಗಲಿ ಅಂತ ಬಯಸ್ತೀವಿ. ಅವರು ಒಗ್ಗಟ್ಟಾಗ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಜನ ಒಗ್ಗಟ್ಟಾಗೋದನ್ನು ಮಾಡಿಕೊಂಡು ಆ ಜನರ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟವನ್ನು ನಿರಂತರ ಮುಂದುವರಿಸ್ತೀವಿ.
ಪಂಚಮಸಾಲಿ ಹೋರಾಟ ಸಮಯದಲ್ಲಿ ಸಾಕಷ್ಟು ಜನ ತಮ್ಗೆ ಸಪೋರ್ಟ್ ಕೊಡಲಿಲ್ಲ. ಎಲ್ಲೋ ಒಂದು ಕಡೆ ಪಂಚಮಸಾಲಿ ಟು ಎ ಮೀಸಲಾತಿಯನ್ನು ತಮ್ಮ ಹೋರಾಟವನ್ನು ವಿಳಂಬ ವಿಘ್ನಗೊಳಿಸೋದಕ್ಕೆ ಈ ಒಂದು ಕೆಲವೊಂದಿಷ್ಟು ಯತ್ನಗಳು ನಡೀತಾ ಇದ್ದಾವೆ ಅಂತ
ಇದ್ದದ್ದೇ ಜಗತ್ತು ಹುಟ್ಟಿದಾಗಿಂದನೂ ಒಳ್ಳೆಯ ಹೋರಾಟ ಮಾಡುವಂಥ ಹೋರಾಟಗಳನ್ನು ಕೆಡಿಸೋ ಪ್ರಯತ್ನವನ್ನು ಪೌರಾಣಿಕವಾಗಿ ಮಹಾಭಾರತದಲ್ಲಿ ಮಾಡಿದರು, ರಾಮಾಯಣದಲ್ಲಿ ಮಾಡಿದರು ಮತ್ತು ಇತಿಹಾಸದ ಕಾಲಘಟ್ಟದಲ್ಲಿ ಹನ್ನೆರಡು ಶತಮಾನದ ಇಲ್ಲಿವರೆಗೂ ಎಲ್ಲ ಜನಪರ ಹೋರಾಟಗಳನ್ನ ಹತ್ತಿಕ್ಕೋ ಪ್ರಯತ್ನವನ್ನು ಕೆಲವು ದುಷ್ಟಶಕ್ತಿಗಳು ಮಾಡೇ ಮಾಡ್ತಾರೆ. ಆದರೆ ನಾವು ದುಷ್ಟಶಕ್ತಿಗಳ ಮನಸ್ಸನ್ನು ಪರಿವರ್ತನೆ ಮಾಡಿ ನ್ಯಾಯ ಪಡೆಯುವಂತಿಂದ ಗುರಿ ಮುಟ್ಲಿಕ್ಕೆ ನಾವೆಲ್ಲ ಹೋರಾಟವನ್ನು ಮುಂದುವರಿಸ್ತೀವಿ.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಅಂತ,
ಅವ್ರ ಮನಸ್ಸು ಪರಿವರ್ತನೆ ಆಗಲಿ, ನಾವು ಯಾವುದೇ ಜನಾಂಗದ ವಿರುದ್ಧವಾಗಿರ್ತಕ್ಕಂಥ ಯಾವುದೇ ಪಕ್ಷ ಯಾವುದೇ ವ್ಯಕ್ತಿ ವಿರುದ್ಧ ಹೋರಾಟ ಅಲ್ಲ, ಜನಸಾಮಾನ್ಯರ ಪರವಾಗಿರ್ತಕ್ಕಂಥ ಹೋರಾಟ. ಅದು ಸಿಗೋವರೆಗೂ ಮಾತ್ರ ಯಾವುದೇ ಕಾರಣಕ್ಕೂ ವಿರಮಿಸೋದಿಲ್ಲ, ಹೋರಾಟ ಮುಂದುವರಿಸ್ತೀವಿ. ರೊಟ್ಟಿ ಬದುಕು ಕಟ್ಕೊಂಡು ಬರುವಂಥ ಬಡವರು, ಕೂಲಿಕಾರರು, ಹಮಾಲರು, ರೈತರು ಇವ್ರನ್ನ ಕಟ್ಕೊಂಡು ಹೋರಾಟವನ್ನು ಮುಂದುವರಿಸ್ತೀವಿ.
ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಅಂತ?
ಎಂಟನೇ ಹಂತದ ಹೋರಾಟವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಉಳುವಿಯಲ್ಲಿ ನಡೆದಂಥ ಸಂಕಲ್ಪ ಸಭೆಯಲ್ಲಿ ಮಾಡಲಾಗಿದೆ. ಡಿಸೆಂಬರ್ ಹತ್ತನೇ ತಾರೀಕು ಅವತ್ತೇ ನಮ್ಮ ಮೇಲೆ ಲಾಟಿ ಚಾರ್ಜ್ ಮಾಡಿದರು. ಆ ದಿನವನ್ನು ಲಿಂಗಾಯತ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲ ಆಚರಿಸ್ಬಿಟ್ಟು ಸುಮಾರು ಐವತ್ತು ಸಾವಿರ ಪಂಚಮಸಾಲಿ ಹೋರಾಟಗಾರರು ಪಂಚಮಸಾಲಿ ಬಾವುಟದೊಂದಿಗೆ ಭಾಳ ದೊಡ್ಡ ಸಮಾವೇಶವನ್ನು Belagavi ಯಲ್ಲಿ ಮಾಡ್ತೀವಿ.
ಈ ಸಲ ಚಳಿಗಾಲ ಅಧಿವೇಶನದಲ್ಲಿ ಮತ್ತೆ ಪಂಚಮಸಾಲಿ ಹೋರಾಟ ಮುಂದುವರಿತಾ ಅಂತ?
ಆ ಪಂಚ ಚಳಿಗಾಲ ಅಧಿವೇಶನದಲ್ಲಿ ಈ ಸಮಾಜದ ಅನ್ನ ಉಂಡಂಥ ಜನ ಈಗ ಧ್ವನಿ ಎತ್ತೋದು ಕೆಲಸ ಮಾಡಲಿ. ನಾವಂತೂ ಸರ್ಕಾರಕ್ಕೆ ಇನ್ಮೇಲೆ ಮೀಸಲಾತಿ ಬೇಕು ಅಂತೇಳಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರೋವರೆಗೂ ಕೇಳೋಕ್ಕೆ ಹೋಗಲ್ಲ. ಯಾಕೆ ನಮಗೆ ಅವ್ರು ಹೊಡೆದಿದ್ದಾರೆ, ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಅಧಿವೇಶನ ಮಾತಾಡಿದ ಮೇಲೆ ಅವರು ಇರೋವರೆಗೂ ಕೇಳೋದಕ್ಕಿಂತ ಜನರ ಬಳಿ ನ್ಯಾಯ ಕೇಳ್ತೀವಿ. ಜನ ಏನು ತೀರ್ಮಾನ ಕೊಡ್ತಾರೋ ಅದನ್ನು ಎರಡು ಸಾವಿರದ ಇಪ್ಪತ್ತೆಂಟು ಇಸ್ವಿಗೆ ಆ ನಿರ್ಧಾರ ಪ್ರಕಟಗೊಳಿಸ್ತೀವಿ.
ಈ ಸಲ ಹೋರಾಟ ಯಾವ ರೀತಿ ಇರ್ತೈತೆ ಚಳಿಗಾಲ ಅಧಿವೇಶನದಲ್ಲಿ?
ನಾ ಚಳಿಗಾಲ ಅಧಿವೇಶನದಲ್ಲಿ ನಾನು ವಿಧಾನಸೌಧ ಮುತ್ತಿಗೆ ಹಾಕೋದು ಹೋರಾಟ ಅಂಥೇಳಿ ಹೇಳೋದಕ್ಕಿಂತ ಐವತ್ತು ಸಾವಿರ ಪಂಚಮಸಾಲಿ ಬಾವುಟಗಳೊಂದಿಗೆ ಬೃಹತ್ ಸಮಾವೇಶನ ಮಾಡ್ತೀವಿ, ಜಾಗೃತಿ ಉಂಟು ಮಾಡ್ತೀವಿ.
ಲಾಸ್ಟ್
ಅವ್ರು ಮತ್ತೆ ಕೇಳೋಕೆ ನಾವು ಹೋಗಲ್ಲ. ಯಾಕೆ ನಮಗೆ ಹೊಡೆದಾರೆ, ನಮಗೆ ಅವಗೌ ಅಗೌರವ ಮಾಡಿದ್ದಾರೆ, ನಮ್ಮ ಹೋರಾಟವನ್ನು ಅಸಂವಿಧಾನಿಕ ಅಂತ ಅಧಿವೇಶನ ಮಾತಾಡಿದ ಮೇಲೆ ಅವ್ರಿಗೆ ಯಾಕೆ ನಮ್ಮಿಂದ ಅವ್ರಿಗೆ ಯಾಕೆ ಮುಖ್ಯಮಂತ್ರಿ ಮುಜುಗರ ಮಾಡೋದು? ಅವ್ರು ಕೊಡಲ್ಲ ಅಂದಮೇಲೆ ಅವ್ರದ್ದು ಕೇಳೋದಕ್ಕಿಂತ ಬಸವ ಕಲ್ಯಾಣದಿಂದ ಎಂಟನೇ ಹಂತದ ಹೋರಾಟವನ್ನು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಜನರ ಜೊತೆ ಚರ್ಚೆ ಮಾಡಿಕೊಂಡು ಅವ್ರು ಏನು ಸಲಹೆ ಕೊಡ್ತಾರೋ ಆ ಸಲಹೆ ಸ್ವೀಕಾರ ಮಾಡಿಕೊಂಡು ಹೋರಾಟ ನಿರಂತರ ಮುಂದುವರ್ಸೋ ಪ್ರಯತ್ನ ಮಾಡ್ತೀವಿ.
ಕೊನೆಯದಾಗಿ ಪಂಚಮಸಾಲಿ ಶಾಸಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಂತ ಹೋರಾಟದ ಸಂಬಂಧ?
ನೀವು ಶಾಸಕರಾಗಲಿಕ್ಕೆ ಕೇವಲ ನಿಮ್ಮ ನಮ್ಮ ಸಮುದಾಯ ಹೋರ ಮತಗಳಷ್ಟೇ ಕಾರಣ ಆಗಲ್ಲ, ಎಲ್ಲ ಸಮಾಜದ ಓಟ್ಗಳು ಬೇಕಾಗತ್ತೆ. ನಮಗೂ ಗೊತ್ತು, ನಿಮಗೂ ಗೊತ್ತು. ಆದರೂ ಈ ಸಮಾಜದ ಹೆಸರು ಹೇಳ್ಕೊಂಡು ನಿಮ್ಗೆ ಟಿಕೆಟ್ ಕೊಟ್ಟರ ಮೇಲೆ ಈ ಸಮಾಜದ ಹೋರಾಟದಿಂದ ನೀವು ಗೆದ್ದಿದ್ದೀರಿ. ಈ ಋಣ ತೀರ್ಸೋ ಕೆಲಸ ಮಾಡಿದರೆ ಇತಿಹಾಸ ನೀವು ಉಳಿತೀರಿ, ಋಣ ತೀರಿಸೋ ಕೆಲಸ ಮಾಡದೆ ಹೋದರೆ ಇತಿಹಾಸ ನೀವು ಅಳೆದು ಹೋಗ್ತೀರಿ. ಹಾಗೆ ಉಳಿಯುವಂಥದ್ದು ಅಳೆಯುವಂಥ ನಿಮ್ಮ ಕೈಲಿದೆ. ಇನ್ಮೇಲೆ ಮನಸ್ಸು ಪರಿವರ್ತನೆ ಮಾಡಿಕೊಂಡು ಸಮಾಜ ಅನ್ನುವಂಥ ತಾಯಿಗೆ ಋಣ ತೀರಿಸೋ ಕೆಲಸ ತಾವೆಲ್ಲ ಮಾಡಿರಿ ಅಂತೇಳಿ ಯಾರು ಬಹುತೇಕ ಎಲ್ಲರೂ ಸಪೋರ್ಟ್ ಮಾಡ್ಯಾರ. ಕೆಲವ್ರು ಏನು ಹಿಂದೇಟು ಹಾಕ್ತಿದ್ರೆ ಅವರೆಲ್ಲರೂ ಋಣ ತೀರಿಸೋ ಕೆಲಸ ಮಾಡಲಿ ಅಂತೇಳಿ ನಮ್ಮವ್ರಿಗೆ ಹೇಳ್ತೇನೆ, ಉಳಿದವ್ರಿಗೆ ಹೇಳ್ತೇನೆ.
Thank you so much.